ದಾಂಡೇಲಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷೆಯಾಗಿ ಸುಧಾ ರಾಮಲಿಂಗ ಜಾಧವ್ ಆಯ್ಕೆ. ದಾಂಡೇಲಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷೆಯಾಗಿ ಸುಧಾ ರಾಮಲಿಂಗ ಜಾಧವ್ ಅವರು ಆಯ್ಕೆಯಾಗಿದ್ದಾರೆ. ನಗರಸಭೆಯ ಸಭಾಭವನದಲ್ಲಿ ಇಂದು ಸೋಮವಾರ ಬೆಳಿಗ್ಗೆ 11:30 ಗಂಟೆ ಸುಮಾರಿಗೆ ನಡೆದ ಸ್ಥಾಯಿ ಸಮಿತಿ ಸಭೆಯಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಸದಸ್ಯರಾದ ಆಸಿಫ್ ಮುಜಾವರ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ಸುಧಾ ರಾಮಲಿಂಗ ಜಾಧವ್ ಅವರ ಹೆಸರನ್ನು ಸೂಚಿಸಿದರು. ಸದಸ್ಯೆ ರುಕ್ಮಿಣಿ ಬಾಗಡೆ ಅನುಮೋದಿಸಿದರು. ಚೊಚ್ಚಲ ಬಾರಿಗೆ ನಗರಸಭೆಯ ಸದಸ್ಯರಾಗಿ ಆಯ್ಕೆಯಾಗಿರುವ ಸುಧಾ ರಾಮಲಿಂಗ ಜಾಧವ್ ಅವರು ಇದೇ ಮೊದಲ ಬಾರಿಗೆ ಸ್ಥಾಯಿ ಸಮಿತಿಯ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ನಗರಸಭೆಯ ಸದಸ್ಯರುಗಳಾದ ಯಾಸ್ಮಿನ್ ಕಿತ್ತೂರ್, ಸರಸ್ವತಿ ರಜಪೂತ್, ಮೋಹನ್ ಹಲ್ವಾಯ್, ಮಜೀದ್ ಸನದಿ, ಅನಿಲ್ ನಾಯ್ಕರ್, ಆಸಿಫ್ ಮುಜಾವರ್, ಮಹಾದೇವ್ ಜಮಾದಾರ್, ರುಹಿನಾ ಖತೀಬ್, ಸಪುರ ಯರಗಟ್ಟಿ, ರುಕ್ಮಿಣಿ ಬಾಗಡೆ, ವೆಂಕಟರಮಣಮ್ಮ ಮೈತ್ಕುರಿ, ಸುಗಂಧ ಕಾಂಬ್ಳೆ ಹಾಗೂ ಮುಖಂಡರಾದ ಕರೀಂ ಅಜ್ರೇಕರ್, ಆರ್ಪಿ ನಾಯ್ಕ್, ದಿವಾಕರ್ ನಾಯ್ಕ್, ರಾಮಲಿಂಗ್ ಜಾಧವ್ ಹಾಗೂ ನಗರಸಭೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇಲ್ಲಿ ನೋಡ್ರಿ, ಎಲ್ಲರಿಗೂ ನಮಸ್ಕಾರ. ನಾನು ನಮ್ಮ ಶಾಸಕರಿಗೆ ಭಾಳ ಒಳ್ಳೆಯ ರೀತಿಯಿಂದ ಧನ್ಯವಾದ ಹೇಳ್ತೀನಿ. ಅವ್ರಿಗೂ ನಾನು ಹಿಂಗೆ ಧನ್ಯವಾದ ಹೇಳಬೇಕಂದ್ರೆ, ನನಗೆ ಭಾಳ ಇಷ್ಟ ಇತ್ತು ಅದು ಚೇರ್ಮನ್ ಆಗೋದು. ಅದನ್ನು ನಾಲ್ಕು ಬಾರಿ ನನಗೆ ಏನೂ ಸಿಗಲಿಲ್ಲ. ಆದರೆ ಈ ಸಲ ನನಗೆ ನನ್ನ ಶಾಸಕರಿಗೆ ನನಗೆ ಗಮನಕ್ಕೆ ತಂದು ನನಗೆ ಚೇರ್ಮನ್ ಮಾಡಿದ್ದಕ್ಕೆ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಅಂದರೆ ಇನ್ನೊಂದು ಮಾತಂದರೆ, ನಾನು ಹೋದ ಸಲ ಉಪಾಧ್ಯಕ್ಷ ಆಗಬೇಕಂತ ಭಾಳ ಇದು ಮಾಡಿದ್ವಿ. ಶಾಸಕರು ನನ್ಗೆ ಆ ಟೈಮಿಗೆ ನನಗೆ ಭಾಳ ಭಾಳ ಇದು ಮಾಡಿದ್ರು. ಇವರು ಒಳ್ಳೆ ಹೆಣ್ಮಗಳು, ಇವರು ಸಿಟ್ಟಿಲ್ಲ ಇದಿಲ್ಲ ಅಂದ್ಕೊಂಡು. ಅದು ನನಗೆ ಭಾಳ ಖುಷಿ ಆಯಿತು ಶಾಸಕರ ಬಗ್ಗೆ. ಅದಕ್ಕಾಗಿ ನಾನು ಅವ್ರಿಗೆ ಭಾಳ ಭಾಳ ಆಭಾರಿ ಇದ್ದೀನಿ. ಧನ್ಯವಾದ. ಹಾಗೂ ನನ್ನ ಎಲ್ಲ ಸದಸ್ಯರುಗಳು, ನಾನು ಎಲ್ಲರಿಗೂ ಆಭಾರಿ ಇದ್ದೀನಿ. ಬ್ಲಾಕ್ ಅಧ್ಯಕ್ಷರು, ಉಪಾಧ್ಯಕ್ಷರು, ನಗರಸಭೆಯ ಸದಸ್ಯರಿಗೂ ಎಲ್ಲರಿಗೂ ಧನ್ಯವಾದ.